ಭಾಗವತ ಹೇಗೆ ರಚನೆ ಆಯಿತು ಹಾಗೂ ತಾರಕಮಂತ್ರ ಎಂದರೇನು, ಇದರ ಬಗ್ಗೆ ಸ್ವಲ್ಪ ಮಾಹಿತಿ. ಭಾಗವತ ಯಾರು ಯಾರಿಗೆ ಸಂವಾದ ರೂಪದಲ್ಲಿ ಹೊರಬಂತು ಎನ್ನುವ ವಿಚಾರ ತಿಳಿಯೋಣ. ಒಮ್ಮೆ ನೈಮಿಷಾರಣ್ಯದಲ್ಲಿ ಶೌನಕಾದಿ ಮಹರ್ಷಿಗಳು ಜ್ಞಾನಸತ್ರವನ್ನು ಮಾಡುತ್ತಿರುತ್ತಾರೆ. ಆಗ ಸೂತ ಪುರಾಣಿಕರು ಅಲ್ಲಿಗೆ ಬರುತ್ತಾರೆ. ಆಗ ಶೌನಕರು ಕೇಳುತ್ತಾರೆ, ಈ ಸಂಸಾರದಲ್ಲಿ ಬಳಲುತ್ತಿರುವ ಮಾನವರನ್ನು ನೋಡಿ ಜೀವಿಗಳು ಹೇಗೆ ಸುಖವನ್ನು ಹೊಂದಬಹುದು? ಹಾಗೂ ಆಗ ಸೂತ ಪುರಾಣಿಕರು ಹೇಳುತ್ತಾರೆ, ಈ ಸಂಸಾರ ಎಂದರೆ ಸಾರವಿಲ್ಲದ ಜೀವನ. ಸಮ್ ಎಂಬ ಸುಖ ನಮಗೆ ಬರಬೇಕಾದರೆ ಪ್ರತಿ ಕ್ಷಣ ಪ್ರತಿನಿತ್ಯ ಕನಿಷ್ಠ ಒಂದು ಶ್ಲೋಕವಾದರೂ ಈ ಭಾಗವತ ಶ್ರವಣ ಪಾರಾಯಣ ಮಾಡಬೇಕು. ಆದ್ದರಿಂದ ಮನಸ್ಸು ಪರಿವರ್ತನೆ ಹೊಂದಿ ಅಲ್ಲಿಂದ ಭಗವಂತನ ಕಡೆಗೆ ಹೋಗುತ್ತದೆ. ನಮಗೆ ಅರಿವಿಲ್ಲದ ಹಾಗೆ ನಮ್ಮ ಕಷ್ಟಗಳು ದೂರವಾಗುತ್ತದೆ. ಈ ಸಾರವಿಲ್ಲದ ಸಂಸಾರ ಸಾಗರದಲ್ಲಿ ಈ ಭಾಗವತ ಶ್ರವಣದಿಂದ ಪರೀಕ್ಷಿತ ರಾಜ ಮೋಕ್ಷ ಹೊಂದಿದ್ದಾನೆ ಎಂದು ಹೇಳುತ್ತಾರೆ. ಶೌನಕರು ಮುಂದುವರಿಸುತ್ತಾ ನಮಗೆ ಶ್ರೀಕೃಷ್ಣನ ಕತೆ ಕೇಳಿ ಎಂದು ಹೇಳುತ್ತಾರೆ. ಆಗ ಸೂತ ಮಹರ್ಷಿಗಳು, ನೀವು ಒಳ್ಳೆಯ ಪ್ರಶ್ನೆ ಕೇಳಿದ್ದೀರಾ, ನಿಮ್ಮ ಜ್ಞಾನಸತ್ರ ಚೆನ್ನಾಗಿ ನಡೆಯುತ್ತಿದೆ. ಶ್ರೀಕೃಷ್ಣನ ಕಥೆಯು ಜೊತೆಗೆ ಭಗವಂತನ ಅನೇಕ ಅವತಾರಗಳ ಕತೆ, ಅನೇಕಾನೇಕ ಭಕ್ತರ ಕತೆ ಎಲ್ಲವನ್ನೂ ಹೇಳುತ್ತೇವೆ ಎಂದರು. ಸೂತ ಮಹರ್ಷಿಗಳು, ಈ ಭಾಗವತ ವೇದಕ್ಕೆ ಸಮ. ಮೊದಲು ಯಾವುದೇ ಗ್ರಂಥವನ್ನು ಓದಲು ಆರಂಭಿಸಬೇಕಾದರೆ ಆ ಗ್ರಂಥ ಕರ್ತೃ, ಋಷಿ, ದೇವತೆ ಎಲ್ಲವನ್ನೂ ಸ್ಮರಣೆ ಮಾಡಬೇಕು. ನಾವು ಗಾಯತ್ರಿ ಜಪ ಮಾಡುವಾಗ ಹೇಗೆ ಋಷಿ, ದೇವತೆ ಎಲ್ಲವನ್ನೂ ಸ್ಮರಣೆ ಮಾಡುತ್ತೇವೆಯೋ ಹಾಗೆ ಈ ವೇದ ಸಮಾನವಾದ ಶ್ರೀ ಭಾಗವತವನ್ನು ಹಾಗೆಯೇ ಸ್ಮರಣೆ ಮಾಡಬೇಕು. ಈ ಭಾಗವತಕ್ಕೆ ಮೊದಲ ಋಷಿ ಶ್ರೀನಾರಾಯಣ. ಮೂಲ ಭಾಗವತ ಇದ್ದದ್ದು ನಾಲ್ಕು ಶ್ಲೋಕಗಳ ಭಾಗವತ. ಈ ಚತುಶ್ಲೋಕಿ ಭಾಗವತವನ್ನು ನಾರಾಯಣ ಬ್ರಹ್ಮ ದೇವರಿಗೆ ಉಪದೇಶ ಮಾಡಿದನು. ಅನಂತರ ಬ್ರಹ್ಮದೇವರು ಐವತ್ತು ಶ್ಲೋಕಗಳ ಭಾಗವತವನ್ನು ರಚಿಸಿ ನಾರದರಿಗೆ ಉಪದೇಶ ಮಾಡಿದರು. ಮುಂದೆ ನಾರದರು ವೇದವ್ಯಾಸ ದೇವರಿಗೆ ಈ ಐವತ್ತು ಶ್ಲೋಕಗಳ ಭಾಗವತವನ್ನು ಒಪ್ಪಿಸಿ ಇದನ್ನು ಇನ್ನೂ ವಿಸ್ತಾರ ಮಾಡಿ ಎಂದು ಬಿನ್ನವಿಸಿದರು. ಮುಂದೆ ವೇದವ್ಯಾಸರು ಹನ್ನೆರಡು ಸ್ಕಂದ ಹದಿನೆಂಟು ಸಾವಿರ ಗ್ರಂಥಾತ್ಮಕ ಶ್ಲೋಕಗಳನ್ನು ಮಾಡಿದರು. ಮುಂದೆ ವೇದವ್ಯಾಸ ದೇವರು ತಮ್ಮ ಮಗನಾದ ಶು ಶುಕಾಚಾರ್ಯರಿಗೆ ಉಪದೇಶಿಸಿದರು. ಶುಕ್ರಾಚಾರ್ಯರು ಮುಂದೆ ಪರೀಕ್ಷಿತರಾಜನಿಗೆ ಉಪದೇಶಿಸಿದರು. ಶುಕಾಚಾರ್ಯರು ಪರೀಕ್ಷಿತರಾಜನಿಗೆ ಭಾಗವತ ಉಪದೇಶದ ಸಂದರ್ಭದಲ್ಲಿ ಸೂತ ಪುರಾಣಿಕರು ಅಲ್ಲಿ ತಾವು ಕೂಡ ಭಾಗವತ ಶ್ರವಣ ಮಾಡಿದ್ದನ್ನು ಶೌನಕಾದಿ ಹೇಳಿದ್ದು ಈ ಭಾಗವತ. ಇದು ಒಂದು ಪರಂಪರೆ. ಇನ್ನೊಂದು ಪರಂಪರೆಯಲ್ಲಿ ಶ್ರೀಮನ್ನಾರಾಯಣ ಶೇಷದೇವರಿಗೆ ಉಪದೇಶ, ಶೇಷದೇವರಿಂದ ಸನತ್ಕುಮಾರರಿಗೆ, ಸನತ್ಕುಮಾರರಿಂದ ಸಂಖ್ಯಾಯನರಿಗೆ, ಸಂಕಾಯನರಿಂದ ಪರಾಶರರಿಗೆ, ಪರಾಶರರಿಂದ ಮೈತ್ರೇಯರಿಗೆ, ಮೈತ್ರೇಯರಿಂದ ವಿಧುರನಿಗೆ, ಹೀಗೆ ಭಾಗವತ ಬಂದಿದೆ. ಭಾಗವತಕ್ಕೆ ಜಯ ಎಂಬ ಹೆಸರಿದೆ. ಕಾರಣ ಭಾಗವತದ ನಾಯಕ ನಾರಾಯಣ, ಅವನಿಗೆ ನಮಸ್ಕಾರ. ಅನಂತರ ಅವನ ದೇವಿಯಾದ ಲಕ್ಷ್ಮಿಗೆ ನಮಸ್ಕಾರ. ಅವಳು ಸಕಲ ವಾಂಗ್ಮಯಕ್ಕೆ ಅಭಿಮಾನಿ ದೇವತೆ. ನಂತರ ನರೋತ್ತಮರಾದ ಶ್ರೀ ಮುಖ್ಯಪ್ರಾಣದೇವರಿಗೆ ನಮಸ್ಕಾರ. ಎಲ್ಲ ಜ್ಞಾನ ಕಾರ್ಯಗಳಿಗೆ ಮುಖ್ಯಪ್ರಾಣದೇವರು ಅಧ್ಯಕ್ಷರು. ಆನಂತರ ಸರಸ್ವತಿ. ಭಾರತೀಯರಿಗೆ ನಮಸ್ಕಾರ, ಕಾರಣ ಇವರು ವಾಗ್ದೇವತೆಗಳು. ಶೇಷದೇವರಿಗೆ ನಮಸ್ಕಾರ, ಕಾರಣ ಇವರು ಈ ಜ್ಞಾನ ಕಾರ್ಯಕ್ಕೆ ಉಪಾಧ್ಯಕ್ಷರು. ಭಾಗವತದ ಮೊದಲ ಅಕ್ಷರ ಜ, ಕಾರಣ ಜನ್ಮಾದ್ಯಸ್ಯ, ಕೊನೆಯ ಅಕ್ಷರ ಯ, ಕಾರಣ ನಮಃ ಸನಾತನಾಯ. ಆದ್ದರಿಂದ ಈ ಗ್ರಂಥಕ್ಕೆ ಜಯ ಎಂದು ಹೆಸರು. ಇದನ್ನು ಹೇಳಿದ್ದು ವೇದವ್ಯಾಸ ದೇವರು. ಈಗ ತಾರಕ ಮಂತ್ರದ ಬಗ್ಗೆ ಮಾಹಿತಿ. ತಾರಕಮಂತ್ರ ಎಂದರೇನು? ಸನಾತನ ಧರ್ಮದಲ್ಲಿ ಯಾವ ಮಂತ್ರಗಳು ತಾರಕಮಂತ್ರ ಎಂದು ಗುರುತಿಸಲಾಗಿದೆ? ನಿರಂತರವಾಗಿ ಯಾವ ಮಂತ್ರವನ್ನು ಜಪಿಸುವವರಿಗೆ ಮನಸ್ಸು ನಿರಾಳ ಹಾಗೂ ಪ್ರಫುಲ್ಲವಾಗಿರುತ್ತದೆಯೋ, ಯಾವುದೇ ಭಯ ಆತಂಕಗಳು ಇರುವುದಿಲ್ಲವೋ, ಮುಗುಳ್ನಗೆ ಹಸನ್ಮುಖ ಮನಃಶಾಂತಿ ನೆಮ್ಮದಿ ತಾನಾಗಿ ಲಭ್ಯವಾಗುತ್ತದೆಯೋ, ಮಾತು ಮಧುರವಾಗುತ್ತದೆ ವಾಗುತ್ತದೆಯೋ, ದುಗುಡ ನೀಗುತ್ತದೆಯೋ, ಬೇಸರ ಹೋಗುತ್ತದೆಯೋ, ಜೀವ ಧನ್ಯತೆಯಿಂದ ಬಾಗುತ್ತದೆಯೋ, ಚೇತನ ಅನುಭವದಿಂದ ಮಾಗುತ್ತದೆಯೋ, ನಿಧಾನವಾಗಿ ಎಲ್ಲ ಬಂಧನಗಳು ಬಿಡಿಸಿಕೊಳ್ಳುತ್ತವೆಯೋ, ಮುಖ್ಯವಾಗಿ ಜನನ ಮರಣಗಳ ಚಕ್ರ ಕಳಚುತ್ತದೆಯೋ, ಭವಸಾಗರ ದಾಟುವ ನೌಕೆ ಕಾಣುತ್ತದೆಯೋ, ಇದನ್ನೇ ತಾರಕಮಂತ್ರ ಎಂದು ತಿಳಿಯಬೇಕು. ಸನಾತನ ಧರ್ಮದಲ್ಲಿ ಓಂ ಶ್ರೀರಾಮ, ಶ್ರೀರಾಮ ಜಯರಾಮ ಜಯ ಜಯ ರಾಮ ಇವುಗಳನ್ನು ತಾರಕಮಂತ್ರ ಎಂದು ಗುರುತಿಸಲಾಗಿದೆ. ಓಂ ನಮೋ ನಾರಾಯಣಾಯ, ಓಂ ನಮಃ ಶಿವಾಯ. ಈ ಎರಡು ಮಂತ್ರಗಳಲ್ಲಿನ ಸಾರಾರ್ಥಗರ್ಭಿತವಾದಂತಹ ಮಹತ್ವದ ರಾ ಮತ್ತು ಮ ಎಂಬ ಈ ಎರಡು ಬೀಜಾಕ್ಷರಗಳಿಂದ ರಾಮ ಎನ್ನುವ ಮಂತ್ರವಾಗಿದೆ. ಶ್ರೀರಾಮನು ಗ ಗರ್ಭಜನ್ಮ ಮುಪ್ಪು ಮರಣ ಇತ್ಯಾದಿಗಳಿಂದ ಯುಕ್ತವಾದ ಸಂಸಾರದ ಮಹಾನ್ ಭಯದಿಂದ ಭಕ್ತನನ್ನು ದಾಟಿಸುತ್ತಾನೆ. ಅಂತ ಅವನನ್ನು ತಾರಕ ಬ್ರಹ್ಮ ಅಥವಾ ಶ್ರೀಗುರು ಎಂದು ಕರೆಯುತ್ತಾರೆ. ರಾ ಶ್ರೀರಾಮನಾಮ ಸ್ಮರಣೆ ಶ್ರೇಷ್ಠವಾದ ಮಂತ್ರ. ರಾಮ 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 ಇತಿ ಎಂಬ ಮಧುರಾಕ್ಷರವೇ ಮೊದಲು ಮಧುರವಾದ ಷಡಕ್ಷರಿ ತಾರಕ ಮಹಾಜಪವಾಗಿತ್ತು. ಅದನ್ನೇ ಮಹಾದೇವನು ಈ ರೀತಿಯಾಗಿ ಹೇಳಿದ್ದ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಜಯ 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 ಎಂಬ ಷಟ್ಜಯಾಕರ ಅಕ್ಷರವು ಸೇರಿದರೆ ಜಯಧ್ವನಿಯು ನಮಗೆ ಜಯವನ್ನು ತಂದು ಕೊಡುವುದು. ಅದರಂತೆ ಮುಂದೆ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ತ್ರಯೋದಕ್ಷರಿ ದಶಾಕ್ಷರಿ ತಾರಕ ರಾಮನಾಮವಾಗಿ ಜನಮನಗಳನ್ನು ಸೂರೆ ಮಾಡಿತು. ಅದೇ ತಲ್ಲಣಗೊಂಡ ಮನಕ್ಕೆ ಈ ನಾಮವೇ ನಮ್ಮ ಪ್ರಾಣಕ್ಕೆ ತ್ರಾಣಶಕ್ತಿಯಾಗಿ ಘೋರ ಸಂಸಾರ ಸಾಗರವನ್ನು ದಾಟಲು ಯಾನವಾಗಿದೆ. ನಾಗಭೂಷಣ ಶಿವನ ತಾರಕ ಮಂತ್ರ. ಶ್ರೀರಾಮ ಎಂಬುದು ರಕ್ಷಾಮಂತ್ರ. ಭಜಿಸೆ ಅಭಯವ ನೀಡಿ ರಕ್ಷಿಸುವನು ಶ್ರೀರಾಮ ಎಂಬುದು ತಾರಕಮಂತ್ರ. ಕಾಲಕಾಲಕ್ಕೆ ಕಾಯುವನು ಶ್ರೀರಾಮನು. ತಾರಕಮಂತ್ರ ಎಂದರೇನು ಹಾಗೂ ಭಾಗವತ ಹೇಗೆ ರಚನೆ ಆಯಿತು ಎಂಬುದನ್ನು ಸಂಕ್ಷಿಪ್ತವಾಗಿ ತಾವು ಕೇಳಿದಿರಿ ಅಂತ ತಿಳಿದುಕೊಳ್ಳುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ.